ಹಾಯ್, ಹಲೋ, ನಮಸ್ಕಾರ. Nanda Bagi ಚಾನಲ್ಗೆ ಸ್ವಾಗತ. ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡಿ ನೋಡ್ರಿ. ಇದು ಒಂದು ವಿಡಿಯೋ ವಿಶೇಷವಾದ ವಿಡಿಯೋ ಆಗೈತಿ. ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಸಬ್ಸ್ಕ್ರೈಬ್ ಅಂತ ಕ್ಲಿಕ್ ಮಾಡಿರಿ, ಬೆಲ್ ಐಕನ್ ಬರ್ತೈತಿ, ಕ್ಲಿಕ್ ಮಾಡಿರಿ, ಆಲ್ ಅಂತ ಕ್ಲಿಕ್ ಮಾಡಿರಿ. ಹೀಗೆ ಮಾಡೋದ್ರಿಂದ ನಾ ಹಾಕುವಂತಹ ಎಲ್ಲ ವಿಡಿಯೋಗಳ ನಿಮ್ಗೆ ಮೊದಲ ಬರ್ತಾವ. ನಲಿಕಲಿ ತರಗತಿಗೆ ಕಲಿಸ್ತಕ್ಕಂತಹ ಶಿಕ್ಷಕರು ಯಾವ್ಯಾವ PDFಗಳನ್ನು ಇಟ್ಕೋಬೇಕನ್ನೋದು ಸಂಪೂರ್ಣವಾದ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ಐತಿ. ನಲಿಕಲಿಗೆ ಸಂಬಂಧಿಸಿದಂತಹ ಎಲ್ಲ PDFಗಳನ್ನು ಈ ರೀತಿಯಾಗಿ ಸ್ಪೈರಲ್ ಬ್ಯಾಂಡಿಂಗ್ ಮಾಡಿ ಇಟ್ಕೊಳ್ಳೋದ್ರಿಂದ ನಿಮಗೆ ಬಹಳ ಅನುಕೂಲ ಆಗ್ತದೆ. ಈ ರೀತಿಯಾಗಿ ಸ್ಪೈರಲ್ ಬ್ಯಾಂಡಿಂಗ್ ಮಾಡಿ ಇಟ್ಕೋದ್ರಿಂದ ನಮ್ಗೆ ಯಾವಾಗ ಅವಶ್ಯಕತೆ ಇರ್ತದಲ್ಲ ಅವಾಗ ನಾವು ಇದನ್ನು ತೆಗೆದ ನೋಡ್ಕೋಬೋದು. ಇದನ್ನು ನಮ್ಮ ಪಕ್ಕದಲ್ಲಿ ಇಟ್ಕೊಂಡು ತರಗತಿಯನ್ನು ನಿರ್ವಹಣೆ ಮಾಡಬಹುದು. ಎಲ್ಲ ಮಾಹಿತಿಯು ಒಂದೇ ಬ್ಯಾಂಡಿಂಗ್ನಲ್ಲಿರುವುದರಿಂದ ನಮಗೆ ಬಹಳಷ್ಟು ಅನುಕೂಲ ಆಗ್ತದೆ. ನೋಡ್ರಿ, ಈ ವರ್ಷ ತರಗತಿಯನ್ನು ಯಾವ ರೀತಿಯಾಗಿ ನಿರ್ವಹಿಸಬೇಕೆನ್ನುವುದು ಇದು ಒಂದು ಸುತ್ತೋಲೆಯಾಗಿದೆ. ನೋಡ್ರಿ, ಇವು ಕಲಿಕಾ ಏಣಿಗಳು. ಪ್ರತಿ ತರಗತಿಯ ಪ್ರತಿ ವಿಷಯದ ಕಲಿಕಾ ಏಣಿಗಳಾಗ್ಯಾವ. ನೋಡ್ರಿ, ಇವು ವಿದ್ಯಾಪ್ರವೇಶದ ಚಟುವಟಿಕೆಯ ಹಾಳೆಗಳು. ಇದು ನಲಿಕಲಿ ಕಲಿಕಾ ಫಲಗಳ ಪಟ್ಟಿ. ಇದು ENK syllabus map. ಇದು ENK ಸೇತುಬಂಧ ಕಾರ್ಯಕ್ರಮವನ್ನು ಯಾವ ರೀತಿಯಾಗಿ ಮಾಡಬೇಕು ಅನ್ನುವ ಹಾಳೆಗಳು. ಇವು ENK themes ಮತ್ತು ಮೈಲ್ಸ್ಟೋನ್ ಹಾಳೆಗಳು. ಇದರೊಂದಿಗೆ ಟೈಮ್ ಟೇಬಲನ್ನು ಇಟ್ಕೋಬಹುದು. ಈ ರೀತಿಯಾಗಿ ನೀವು ಸ್ಪೈರಲ್ ಬೈಂಡಿಂಗ್ ಮಾಡಿಟ್ಕೊಂಡ್ರೆ ಭಾಳ ಅನುಕೂಲ ಆಗ್ತತಿ. 2025-26ನೇ ಸಾಲಿನ ನಲಿಕಲಿ ವಾರ್ಷಿಕ ಪಾಠ ಯೋಜನೆ ಕಲಿಕಾ ಏಣಿ. ಮೊದಲಿಗೆ ಸುತ್ತೋಲೆಯನ್ನು ಇಟ್ಕೋಬೇಕು. 2025-26ನೇ ಸಾಲಿಗೆ ರಾಜ್ಯ ಯೋಜನಾ ನಿರ್ದೇಶಕರ ಕಚೇರಿಯಿಂದ ಹೊರಡಿಸಿದಂತಹ ಸುತ್ತೋಲೆ ಇದಾಗಿದೆ. ಈ ಒಂದು ಸುತ್ತೋಲೆ ಒಳಗೆ ಏನಿದಾವಂತಂದ್ರೆ ನಲಿಕಲಿ ಘಟಕಗಳಲ್ಲಿ ಅನುಷ್ಠಾನಗೊಳ್ಳಬೇಕಿರುವ ಚಟುವಟಿಕೆಗಳು ಮತ್ತು ಮೇಲ್ವಿಚಾರಣಾ ಕ್ರಮಗಳು ಇವೆ. ಈ ಒಂದು ಸುತ್ತೋಲೆ ಒಳಗೆ ನಲಿಕಲಿ ಘಟಕಗಳನ್ನು ಯಾವ ರೀತಿಯಾಗಿ ಈ ವರ್ಷ ನಿರ್ವಹಿಸಬೇಕೆಂಬುದಂತಹ ಸಂಪೂರ್ಣವಾದ ಮಾಹಿತಿ ಈ ಒಂದು ಸುತ್ತೋಲೆ ಒಳಗೆ ಐತಿ. ಈ ಸುತ್ತೋಲೆ ಒಳಗೆ ವಿದ್ಯಾಪ್ರವೇಶ, ಶಾಲಾ ಸಿದ್ಧತಾ ಕಾರ್ಯಕ್ರಮದ ಬಗ್ಗೆ ಮಾಹಿತಿ ಐತಿ.
ಸೇತುಬಂಧ ಕಾರ್ಯಕ್ರಮದ ಸಂಪೂರ್ಣ ಮಾಹಿತಿ ಐತಿ. ನಲಿಕಲಿ ತರಗತಿ ನಿರ್ವಹಣೆ ಯಾವ ರೀತಿಯಾಗಿ ಮಾಡಬೇಕನ್ನೋದೈತಿ. ENK ತರಗತಿ ನಿರ್ವಹಣೆ ಬಗ್ಗೆ ಮಾಹಿತಿ ಐತಿ. ನಲಿಕಲಿ ಘಟಕಗಳ ನಿರ್ವಹಣೆ ಯಾವ ಯಾವ ರೀತಿಯಾಗಿ ಮಾಡಬೇಕನ್ನೋದು ಸಂಪೂರ್ಣ ಮಾಹಿತಿ ಐತಿ. ಮತ್ತು ಹೊಸ ಮಾದರಿ ಕಲಿಕಾ ಸಾಮಗ್ರಿಗಳನ್ನು ಯಾವ ರೀತಿಯಾಗಿ ನಿರ್ವಹಿಸಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ ಐತಿ. ನಲಿಕಲಿ ತರಗತಿಯ ಮೌಲ್ಯಾಂಕನ ಕ್ರಮಗಳ ಬಗ್ಗೆ ಮಾಹಿತಿ ಇದರೊಳಗೈತಿ. ಮೇಲುಸ್ತುವಾರಿ ಅಧಿಕಾರಿಗಳು ಮತ್ತು ಸಂಪನ್ಮೂಲ ವ್ಯಕ್ತಿಗಳ ಜವಾಬ್ದಾರಿಗಳ ಬಗ್ಗೆ ಮಾಹಿತಿ ಇದ್ರೊಳಗೆ ಐತಿ. ಈ ರೀತಿಯಾಗಿ ಸಂಪೂರ್ಣ ಮಾಹಿತಿ ಈ ಒಂದು ಸುತ್ತೋಲೆ ಒಳಗೆ ಕೊಟ್ಟಾರ. ಅದಕ್ಕೋಸ್ಕರ ಈ ಒಂದು ಸುತ್ತೋಲೆಯನ್ನು ನಾವು ಮೊದಲಿಗೆ ಇಟ್ಕೋಬೇಕಾಗ್ತತಿ. ಸುತ್ತೋಲೆಯ ನಂತರ ಮಾಹೆವಾರು ಪಾಠ ಹಂಚಿಕೆಯನ್ನು ಇಟ್ಕೋಬೇಕು. ಮಾಹೆವಾರು ಪಾಠ ಹಂಚಿಕೆ ಒಳಗೆ 2025-26ನೇ ಸಾಲಿಗೆ ನಲಿಕಲಿ ಮಾಹೆವಾರು ಪಾಠ ಹಂಚಿಕೆ: 1ನೇ ತರಗತಿ ಕನ್ನಡ, 1ನೇ ತರಗತಿ ಗಣಿತ, 1ನೇ ತರಗತಿ ಪರಿಸರ ಅಧ್ಯಯನ, 2ನೇ ತರಗತಿ ಕನ್ನಡ, 2ನೇ ತರಗತಿ ಗಣಿತ, 2ನೇ ತರಗತಿ ಆರೋಗ್ಯ ಮತ್ತು ಪರಿಸರ, 3ನೇ ತರಗತಿ ಕನ್ನಡ, 3ನೇ ತರಗತಿ ಗಣಿತ, 3ನೇ ತರಗತಿ ಪರಿಸರ ಅಧ್ಯಯನ. ಹೀಗೆ ಮಾಹೆವಾರು ಪಾಠ ಹಂಚಿಕೆಯನ್ನು ಇಟ್ಕೊಳ್ಬೇಕಾಗ್ತತಿ. ನಂತರ ವಾರ್ಷಿಕ ಪಾಠ ಯೋಜನೆ ಕಲಿಕಾ ಏಣಿಯನ್ನು ಇಟ್ಕೋಬೇಕು. ಇದು 1ನೇ ತರಗತಿ ಕನ್ನಡ ಕಲಿಕಾ ಏಣಿ. ಜೂನ್ ತಿಂಗಳಲ್ಲಿ ವಿದ್ಯಾಪ್ರವೇಶ ಚಟುವಟಿಕೆಗಳನ್ನು ಮಾಡಬೇಕು. ಈ ಕಲಿಕಾ ಏಣಿಯಲ್ಲಿ ಮೆಟ್ಟಿಲುವಾರು ಮೈಲುಗಲ್ಲುವಾರು ಸಾಗ್ತಕ್ಕಂತಹ, ಪ್ರತಿದಿನ ಸಾಗ್ತಕ್ಕಂತಹ ಚಟುವಟಿಕೆಗಳ ಅದಾವ. ಇದು 1ನೇ ತರಗತಿಯ ಗಣಿತ ಕಲಿಕಾ ಏಣಿ. ಇದರೊಳಗೆ ಮೆಟ್ಟಿಲುವಾರು ಮೈಲುಗಲ್ಲುವಾರು ಪ್ರತಿದಿನ ಸಾಗ್ತಕ್ಕಂತಹ ಚಟುವಟಿಕೆಗಳ ಅದಾವ. ಇದು 1ನೇ ತರಗತಿಯ ಆರೋಗ್ಯ ಮತ್ತು ಪರಿಸರ ಕಲಿಕಾ ಏಣಿಯಾಗಿದೆ. ಈ ಆರೋಗ್ಯ ಮತ್ತು ಪರಿಸರ ಕಲಿಕಾ ಏಣಿಯೊಳಗೆ ಮೆಟ್ಟಿಲುವಾರು ಮೈಲುಗಲ್ಲುವಾರು ಪ್ರತಿದಿನ ಸಾಕ್ತಕ್ಕಂತಹ ಚಟುವಟಿಕೆಗಳು ಅದಾವ.
ಇದು ಎರಡನೇ ತರಗತಿ ಕನ್ನಡ ಕಲಿಕಾ ಏಣಿಯಾಗಿದೆ. ಇದರೊಳಗೆ ಮೆಟ್ಟಿಲುವಾರು, ಮೈಲುಗಲ್ಲುವಾರು ಪ್ರತಿದಿನ ಸಾಕ್ತಕ್ಕಂತಹ ಚಟುವಟಿಕೆಗಳು ಇದರೊಳಗೆ ಅದಾವ. ಇದು ಎರಡನೇ ತರಗತಿ ಗಣಿತ ಕಲಿಕಾ ಏಣಿಯಾಗಿದೆ. ಇದರೊಳಗೆ ಏನು ಆಗಿತ್ತಿಲ್ಲೇ ಮೆಟ್ಟಿಲುವಾರು ಮತ್ತು ಮೈಲುಗಲ್ಲುವಾರು ಪ್ರತಿದಿನ ಸಾಕ್ತಕ್ಕಂತಹ ಚಟುವಟಿಕೆಗಳ ಇಲ್ಲಿ ಕೊಟ್ಟಾರ. ಇದು ಎರಡನೇ ತರಗತಿ ಆರೋಗ್ಯ ಮತ್ತು ಪರಿಸರ ಕಲಿಕಾ ಏಣಿಯಾಗಿದೆ. ಇದರೊಳಗೆ ಪ್ರತಿದಿನ ಸಾಕ್ತಕ್ಕಂತಹ ಮೆಟ್ಟಿಲುವಾರು ಮತ್ತು ಮೈಲುಗಲ್ಲುವಾರು ಚಟುವಟಿಕೆಗಳು ಈ ರೀತಿಯಾಗಿವೆ. ಇದು ಮೂರನೇ ತರಗತಿ ಕನ್ನಡ ಕಲಿಕಾ ಏಣಿಯಾಗಿದೆ. ಇದರೊಳಗೆ ಮೆಟ್ಟಿಲುವಾರು ಮತ್ತು ಮೈಲುಗಲ್ಲುವಾರು ಪ್ರತಿದಿನ ಸಾಕ್ತಕ್ಕಂತಹ ಚಟುವಟಿಕೆಗಳು ಈ ರೀತಿಯಾಗಿ ಅದಾವ. ಇದು ಮೂರನೇ ತರಗತಿ ಗಣಿತ ಕಲಿಕಾ ಏಣಿಯಾಗಿದೆ. ಇದರೊಳಗೆ ಏನು ಮಾಡ್ಯಾರ? ಮೆಟ್ಟಿಲುವಾರು ಮತ್ತು ಮೈಲುಗಲ್ಲುವಾರು ಪ್ರತಿದಿನ ಸಾಕ್ತಕ್ಕಂತಹ ಚಟುವಟಿಕೆಗಳು ಈ ರೀತಿಯಾಗಿ ಕೊಟ್ಟಾರ. ಇದು ಮೂರನೇ ತರಗತಿಯ ಗಣಿತ ಕಲಿಕಾ ಏಣಿಯಾಗಿದೆ. ಇದರೊಳಗೂ ಏನು ಮಾಡ್ಯಾರ? ಗಣಿತಕ್ಕೆ ಸಂಬಂಧಿಸಿದಂತಹ ಮೆಟ್ಟಿಲುವಾರು ಮತ್ತು ಮೈಲುಗಲ್ಲುವಾರು ಸಾಕ್ತಕ್ಕಂತಹ ಪ್ರತಿದಿನ ಸಾಕ್ತಕ್ಕಂತಹ ಚಟುವಟಿಕೆಗಳನ್ನು ಕೊಟ್ಟಾರ. ಇದು ಮೂರನೇ ತರಗತಿಯ ಪರಿಸರ ಅಧ್ಯಯನ. ಪರಿಸರ ಅಧ್ಯಯನಕ್ಕೆ ಸಂಬಂಧಿಸಿದಂತಹ ಕಲಿಕಾ ಚಟುವಟಿಕೆಗಳನ್ನು ಮೆಟ್ಟಿಲುವಾರು ಮತ್ತು ಮೈಲುಗಲ್ಲುವಾರು ಪ್ರತಿದಿನ ಸಾಕ್ತಕ್ಕಂತಹ ಚಟುವಟಿಕೆಗಳನ್ನು ಕೊಟ್ಟಾರ. ಇವು ವಿದ್ಯಾಪ್ರವೇಶಕ್ಕೆ ಸಂಬಂಧಿಸಿದಂತಹ ಮಾಹಿತಿಯನ್ನು ಒಳಗೊಂಡಂತಹ ಹಾಳೆಗಳ ಆಗ್ಯಾವ ಇವು. ವಿದ್ಯಾಪ್ರವೇಶದಲ್ಲಿ 40 ದಿನಗಳು ನಿರ್ವಹಿಸುವ ದಿನವಹಿ ಆಟದ ಚಟುವಟಿಕೆಗಳಾಗಿವೆ. ವಿದ್ಯಾಪ್ರವೇಶದಲ್ಲಿ ಪ್ರತಿದಿನ 8 ಅವಧಿಗಳಲ್ಲಿ ನಡೆಯುವಂತಹ ಚಟುವಟಿಕೆಗಳ ಸಂಪೂರ್ಣ ಮಾಹಿತಿ ಈ ಒಂದು ಹಾಳೆ ಒಳಗೆ ಕೊಟ್ಟಾರ. ನಂತರ ಕಲಿಕಾ ಫಲಗಳ ಪಟ್ಟಿಯನ್ನು ಇಟ್ಕೋಬೇಕು.
ನಂತರ 2025-26ನೇ ಸಾಲಿನ ಇಂಗ್ಲೀಷ್ ನಲಿಕಲಿ ಸಿಲೆಬಸ್ ಮ್ಯಾಪನ್ನು ಇಟ್ಕೋಬೇಕು. ಇದರಲ್ಲಿ 1ನೇ ತರಗತಿ, 2ನೇ ತರಗತಿ, 3ನೇ ತರಗತಿ ENK ಥೀಮ್ಗಳಿವೆ. ನಂತರ ENK bridge course plan ಹಾಳೆಗಳನ್ನು ಇಟ್ಕೋಬೇಕು. ಈ ಒಂದು ಹಾಳೆ ಒಳಗೆ ENK bridge ಕೋರ್ಸ್ಗೆ ಸಂಬಂಧಿಸಿದಂತಹ ಸಂಪೂರ್ಣ ಮಾಹಿತಿ ಐತಿ ನೋಡ್ರಿ. ಈ ಒಂದು ಹಾಳೆಗಳ ಒಳಗೆ ಸಂಪೂರ್ಣ ಮಾಹಿತಿಯನ್ನು ಕೊಟ್ಟಾರ. ಇವು ENK learning outcomes ಹಾಳೆಗಳಾಗಿವೆ. ಇದು 1ನೇ ತರಗತಿಯ ENK ಹಾಳೆ, ಇದು 2ನೇ ತರಗತಿಯ ENK ಹಾಳೆ, ಇದು 3ನೇ ತರಗತಿಯ ENK ಹಾಳೆಯಾಗಿದೆ. ಈ ಒಂದು ಹಾಳೆ ಒಳಗೆ ಥೀಮ್ಸ್ ಮತ್ತು ಮೈಲ್ಸ್ಟೋನನ್ನು ಯಾವ್ಯಾವ ತಿಂಗಳು ಕಲಿಸ್ಬೇಕನ್ನೋದು ಸಂಪೂರ್ಣವಾದ ಮಾಹಿತಿ ಈ ಒಂದು ಹಾಳೆ ಒಳಗೆ ಐತಿ. ಈ ರೀತಿಯಾಗಿ ಸ್ಪೈರಲ್ ಬೈಂಡಿಂಗ್ ಮಾಡಿ ಇಟ್ಕೊಳ್ಳೋದ್ರಿಂದ ನಿಮ್ಮ ತರಗತಿಯ ನಿರ್ವಹಣೆಗೆ ಬಹಳ ಅನುಕೂಲ ಆಗ್ತತಿ. ಈ ಮಾಹಿತಿಯು ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ.